N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ವಿದ್ಯಾರ್ಥಿಗಳು ಏಕಾಗ್ರತೆಯಿಂದ ಅಭ್ಯಾಸ ಮಾಡಿ ಗುರಿಸಾಧನೆ ಮಾಡಬೇಕು. ವಿನಯವಂತಿಕೆ, ಸೇವಾ ಮನೋಭಾವನೆ ಹಾಗೂ ಪರೋಪಕಾರ ಗುಣಗಳು ಜೀವನದ ಉಸಿರಾಗಬೇಕು ಎಂದು ಮೈಸೂರಿನ ಸೆಷನ್ಸ್ ನ್ಯಾಯಾಲಯದ ನ್ಯಾಯಾಧೀಶರಾದ ಟಿ ಗೋವಿಂದಯ್ಯ ಮನವಿ ಮಾಡಿದರು. ವರದಿ ಡಾಕ್ಟರ್ ಕೆ ಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಆಸ್ತಿಕ ಮಹಾಶಯರೇ, ಮಾಧ್ಯಮ ಸ್ನೇಹಿತರೆ, ಇದೊಂದು ವಿಶೇಷವಾದ ಕಾರ್ಯಕ್ರಮ. ಬಹುಶಃ ಇವತ್ತೇನಾದ್ರೂ ಇಲ್ಲಿ ಬರದೆ ಹೋಗಿದ್ದಿದ್ರೆ ಕಾರಣಾಂತರದಿಂದ ಅವಡೆ ಮಿಸ್ಟೇಕ್, ಗ್ರೇಟ್ ಆಪರ್ಚುನಿಟಿ, ಒಂದು ಒಳ್ಳೆ ಅವಕಾಶವನ್ನು ಕಳ್ಕೊಂಡು ಬಿಡ್ತಾ ಇದ್ದೀವಿ ಅಂತ ಕಾಣಿಸುತ್ತೆ. ನಮ್ಮ ದೇಶಕ್ಕೆ, ನಮ್ಮ ದೇಶದಲ್ಲಿ ಜನಗಳಿಗೇನು ಕೊರತೆ ಇಲ್ಲ. ಚೈನಾವನ್ನ ಮೀರಿಸಿ ಈಗಾಗಲೇ ನಂಬರ್ ಒನ್ ಪಾಪ್ಯುಲೇಟೆಡ್ ಕಂಟ್ರಿ ಅಂತ ಆಗೋಗಿದೆ, ಹೌದಾ? ಜಗತ್ತಿನ ಬಹುದೊಡ್ಡ ಜನಸಂಖ್ಯೆ ಉಳ್ಳಂತ ದೇಶ ಅಂತ ಈಗಾಗಲೇ ನೂರ ನಲವತ್ತಾರು ಕೋಟಿನ, ನಮಗೆ ಸ್ವಾತಂತ್ರ್ಯ ಬಂದಾಗ ಮೂವತ್ಮೂರು ಕೋಟಿ, ಈಗ ನೂರ ನಲವತ್ತಾರು ಕೋಟಿ. ಅದರ ಜೊತೆ ಜೊತೆಯಲ್ಲಿಯೇ ಆಧುನಿಕವಾಗಿರ್ತಕ್ಕಂಥ ಆರ್ಥಿಕತೆಯು ಕೂಡ ಡೆವಲಪ್ ಆಗ್ತಾ ಇದೆ. ಕಳೆದ ವಾರ ಎರಡು ಸ್ಟ್ಯಾಟಿಸ್ಟಿಕ್ಸ್ ನ ಅನಲೈಸ್ ಮಾಡಿದ್ವಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ನೀವು ನೋಡಿರ್ಬೋದು. ನಮ್ಮ ದೇಶದ ಜನಸಂಖ್ಯೆ ನೂರ ನಲವತ್ತಾರು ಕೋಟಿ. ಅಭಿವೃದ್ಧಿ ಮತ್ತು ಆರ್ಥಿಕತೆಯ ದೃಷ್ಟಿಯಿಂದ ನಮ್ಮ ದೇಶ ಜಗತ್ತಿನಲ್ಲಿ ನಾಲ್ಕನೇ ಅತಿ ದೊಡ್ಡ ಎಕಾನಮಿ ಹೊಂದಿರತಕ್ಕಂಥ ದೇಶ, fourth biggest world economy country ಅಂತ ನಮ್ಮ ದೇಶ ಇದೆ. ಅದಕ್ಕೋಸ್ಕರ ಸಂತೋಷ ಪಡಬೇಕು. ಇದು ಯಾಕೆ ಈ ಮಾತನ್ನು ಹೇಳ್ತಿದ್ದೇನೆ ಅಂದ್ರೆ, ಆಧ್ಯಾತ್ಮಿಕ ಕಾರ್ಯಕ್ರಮದಲ್ಲಿ ಈ ಮಾತು ಯಾಕೆ ಅಂದ್ರೆ, ಜನಗಳಿಗೇನು ಕಡಿಮೆ ಇಲ್ಲ ನಮ್ಮ ದೇಶದಲ್ಲಿ. ಅದರ ನಿಮ್ಮಷ್ಟು ಭಕ್ತಿ, ಶ್ರದ್ಧೆ, ಗೌರವವನ್ನು ಇಟ್ಟುಕೊಂಡಿರ್ತಕ್ಕಂಥ ಜನಗಳನ್ನ ಹುಡುಕೋದು ಕಷ್ಟ. ಅದಕ್ಕೋಸ್ಕರ ಇಷ್ಟೆಲ್ಲ ಸಂಖ್ಯೆ ಇರ್ತಕ್ಕಂಥ ನಮ್ಮ ಭಕ್ತರು ಇರೋ ಕಾರ್ಯಕ್ರಮಕ್ಕೆ ಬಂದದಕ್ಕೆ ತುಂಬಾ ಸಂತೋಷ ಆಗಿದೆ ಅಂತ ಹೇಳಿದ್ವಿ. ನಮ್ಗೆ ಗೊತ್ತು, ನಂತರದಲ್ಲಿ ಕಾರ್ಯಕ್ರಮ ಮುಂದುವರಿಯುತ್ತೆ. ಪೂಜ್ಯ ಸ್ವಾಮಿಗಳೆಲ್ಲರೂ ಕೂಡ ಇರ್ತಾರೆ. ಇವತ್ತು ಹಬ್ಬ ಮಾಡ್ತಾ ಇದ್ದೇವೆ, ಹೌದಾ?
ಏ ನಿಮ್ಮ ಮನೆ ಬರ್ತೀನಿ ಸುಮ್ಮನೆ ಊಟಕ್ಕೆ, ಸುಮ್ಮನೆ ಅಂತ ತನಕ. ಪೂಜ್ಯ ಗುರು ಡಾಕ್ಟರ್ ಬಾಲ್ ಗಂಗಾಧರ ಮಹಾಸ್ವಾಮಿಗಳಿದ್ದ ಕಾಲದಲ್ಲಿ ನಮ್ಮ ಈ ಭಾಗದ ಎಲ್ಲ ಪ್ರವಾಸವನ್ನು ಮಾಡ್ತಾ ಇದ್ದ ದಿನಗಳಲ್ಲಿ ದೊಡ್ಡ ಗುರುಗಳ ಜೊತೆಯಲ್ಲಿ ನಾನು ಕೂಡ ಈ ಎಲ್ಲ ಭಾಗಕ್ಕೆ ಬಂದದ್ದು ಇನ್ನೂ ನೆನಪುಂಟು. ಕೆ ಆರ್ ಪೇಟೆ ತಾಲೂಕು ಅಂದ್ರೆ ಪೂಜ್ಯ ಗುರುಗಳಿಗೆ ತುಂಬಾ ಬಹು ಮೆಚ್ಚಿನ.
ಮಾರ್ಗದರ್ಶನಗಳನ್ನು ನೀಡಿದ್ರು. ನಿಮ್ಮಲ್ಲಿ ಒಂದೇ ಒಂದು ವಿನಂತಿ ಏನಪ್ಪಾ ಅಂದ್ರೆ, ನಿಮ್ಮ ಮಕ್ಕಳನ್ನ ಅಕ್ಷರಾಭ್ಯಾಸ ಮಾಡಿಸಿದ್ರಿ, ವಿದ್ಯಾಭ್ಯಾಸವನ್ನು ಕೂಡ ಪೂರ್ಣಗೊಳಿಸ್ತೀರಿ. ಅಕ್ಷರಾಭ್ಯಾಸ ಮಾಡಿಸೋದು ಅಥವಾ ವಿದ್ಯಾಭ್ಯಾಸವನ್ನು ಕಳಿಸೋದು, ಅಂಕಪಟ್ಟಿಯನ್ನ ತಗೊಂಡು ಪದವಿ ತಗೊಳ್ಳೋದು ಅಷ್ಟೇ ವಿದ್ಯಾಭ್ಯಾಸ ಅಲ್ಲ. ತಂದೆ ತಾಯಿಗಳಾದ ನೀವು, ಪೋಷಕರಾದ ನೀವು ಮಕ್ಕಳಿಗೆ ಒಳ್ಳೆಯ ಗುಣಗಳನ್ನ ಮತ್ತೆ ಹಿರಿಯರಿಗೆ ಗೌರವ ಕೊಡೋದನ್ನ, ಪೂಜ್ಯರಿಗೆ ನಮಸ್ಕರಿಸೋದನ್ನ, ಮತ್ತೆ ಸಮಾಜದಲ್ಲಿ ಇತರರಿಗೆ ಅಸಹಾಯಕರಿಗೆ ಸಹಾಯ ಮಾಡೋದನ್ನ ಮೊದಲು ಕಲಿಸ್ಬೇಕು. ಇಂಥ ಗುಣಗಳನ್ನ ನಿಮ್ಮ ಮಕ್ಕಳಿಗೆ ಕಲಿಸಿದ್ರೆ ನಿಮ್ಗೆ ನಿಮ್ಮ ಮನೆಗೆ ಒಳ್ಳೆಯ ಹೆಸರು ಬರ್ತದೆ. ಸಣ್ಣ ಒಂದು ಉಪಕಥೆಯನ್ನು ಹೇಳ್ತಾ ನಿಮ್ಗೆ ಈ ದಿನದ ಮಹತ್ವವನ್ನು ತಿಳಿಸ್ತೀನಿ. ಒಬ್ಬ ಅಪ್ಪ ಅಮ್ಮ ಸಂತೆಗೆ ಹೋಗಿದ್ರಂತೆ. ಸಂತೆ ಹೋಗ್ಬೇಕಾದ್ರೆ ತಮ್ಮ ಮಗನ್ನ ಹೆಗಲ ಮೇಲೆ ಕುಣಿಸ್ಕೊಂಡು ಸಂತೆ ಎಲ್ಲ ಸುತ್ತಾಡ್ಬೇಕಾದ್ರೆ ಪಕ್ಕದಲ್ಲಿ ಒಂದು ಅಜ್ಜಿ ತಲೆ ಮೇಲೆ ಮಾವಿನಹಣ್ಣನ್ನ ಹೊತ್ಕೊಂಡು ಹೋಗ್ಬೇಕಾದ್ರೆ ಆ ಮಗು ಒಂದು ಮಾವಿನಹಣ್ಣನ್ನ ಕೈಲಿ ಎತ್ಕೋತಂತೆ. ಆ ಮಗು ಮಾವಿನಹಣ್ಣು ಕೈಲಿ ಎತ್ಕೊಂಡು ಮನೆಗೆ ಹೋದ್ಮೇಲೆ ಅಪ್ಪ ಅಮ್ಮ ನೋಡ್ತಾರೆ, ಮಗು ಕೈಲಿ ಮಾವಿನಹಣ್ಣಿದೆ. ಮಾವಿನಹಣ್ಣಿದ್ದಾಗ ನೋಡಿ ಖುಷಿಗೊಂಡು, ಎರಡು ಕೈ ಇತ್ತಲ್ಲ, ಎರಡು ಕೈಲಿ ಯಾಕೆ ಮಾವಿನ ಎತ್ಕೊಳ್ಳ, ಒಂದೇ ಒಂದು ಕೈ ಕೈಯಲ್ಲಿ ಮಾವಿನ ಎತ್ಕೊಂಡಿದ್ಯಾ, ಎರಡು ಕೈಲಿ ಎತ್ಕೊಂಡಿದ್ರೆ ತುಂಬಾ ಅನುಕೂಲ ಆಗ್ತೈತಲ್ಲ ಅಂತ ಮಗುನ ಪ್ರೋತ್ಸಾಹ ಮಾಡ್ತಾರೆ. ಅಂದ್ರೆ ಆ ಮಗುನ ಕಳ್ಳತನ ಮಾಡೋದಕ್ಕೆ ಪ್ರೋತ್ಸಾಹ ಮಾಡ್ತಾರೆ. ಜೀವನದಲ್ಲಿ ಆ ಮಗ ವಿದ್ಯಾಭ್ಯಾಸ ಕಡೆ ಗಮನ ಕೊಡದಲೆ ಮುಂದೆ ದರೋಡೆಕೋರನಾಗಿ ಕಳ್ಳತನ ಮಾಡೋದನ್ನ, ಸುಲಿಗೆ ಮಾಡೋದನ್ನೇ ಅಭ್ಯಾಸ ಮಾಡ್ಕೊತಾನೆ. ಕೊನೆಗೊಂದಿನ ಆತ ಹೀನವಾದ ಕೃತ್ಯವನ್ನ ಮಾಡಿ ನ್ಯಾಯಾಲಯದಲ್ಲಿ ಶಿಕ್ಷೆಗೊಳಪಟ್ಟಾಗ ಅವನಿಗೆ ನೇಣಾಕ್ಬೇಕು, ನಿನ್ನ ಕೊನೆ ಆಸೆ ಏನಪ್ಪ ಅಂತ ಕೇಳಿದಾಗ ನಮ್ಮ ಅಪ್ಪ ಅಮ್ಮನ ನೋಡ್ಬೇಕು ಅಂತ ಕೇಳ್ಕೊತಾನ ಮಗ. ಅಪ್ಪ ಅಮ್ಮನ ಕೇಳ್ ನೋಡ್ಬೇಕು ಅಂತ ಕೇಳ್ಕೊಂಡಾಗ ಜೈಲರ್ ಅವರು ಪೊಲೀಸರು ಅನ್ಕೋತಾರೆ, ಮೋಸ್ಟ್ಲಿ ಅವ್ರ ಅಪ್ಪ ಅಮ್ಮನ ಕಾಲಿಗೆ ನಮಸ್ಕಾರ ಮಾಡ್ಬೇಕು ಅಂತ ಅನ್ಸ್ಕೊಂಡಿರ್ಬೇಕು, ಕರ್ಸ್ರಪ್ಪ ಅಪ್ಪ ಅಮ್ಮನ ಅಂತ ಕರೆಸಿ ಅವ್ನ್ ಮುಂದೆ ಬಿಡ್ತಾರೆ. ಆಗ ಹುಡುಗ ಏನ್ ನೇಣಿಗೆ ಶರಣಾಗಬೇಕ ಹುಡುಗ ಅಪ್ಪ ಅಮ್ಮನ ಕೆನ್ನೆಗೆ ಹೊಡಿತಾನೆ. ನೀವು ನಾನು ಚಿಕ್ಕ ಹುಡುಗ ಆಗಿದ್ದಾಗ ಮಾವಿನ ಎತ್ಕೊಂಡಾಗ ನನ್ನನ್ನು
ಬೇಜಾರು ಮಾಡ್ಕೊಂಡು ಅಳ್ತಾ ಇದ್ರಿ ಅಂತ ಹೇಳಿದ್ರಂತೆ. ಇದು ಒಂದು ಮಾತು. ಹೀಗೆ ಕಾಲ ಉರುಳ್ತು. ಒಂದು ವರ್ಷ ಆಯ್ತು, ಒಂದು ವರ್ಷ ಆಯ್ತು. ಪೂಜ್ಯ ಗುರುಗಳು ಮೈಸೂರಿಗೆ ಹೋಗ್ಲಿಕ್ಕೆ ಅಂತ ರಾಮನಗರಕ್ಕೆ ಬಂದ್ರು. ಆಗ ಏನ್ ಮಾಡಿದ್ರು ಸಿದ್ದೇಶ್ವರ ಸ್ವಾಮಿಗಳು, ಹೊಸದಾಗಿ ಬಿಟ್ಟಿದ್ದಂತ ತೆಂಗಿನ ಕಾಯಿಗಳನ್ನ ಗೂಡಾಗಿ ದೊಡ್ಡದಾಗಿ ಗುಡ್ಡೆ ಮಾಡಿ ತುಂಬಾ ನಗ್ತಾ ಇದ್ರು. ದೊಡ್ಡ ಗುರುಗಳು ಕೇಳಿದ್ರು, ಏನು ಸಿದ್ದೇಶ್ವರ ಸ್ವಾಮಿಗಳು ತುಂಬಾ ಖುಷಿಯಾಗಿದ್ದೀರಿ ಅಂತ ಕೇಳಿದ್ರೆ, ನೋಡಿದ್ರೆ ಎಷ್ಟೊಂದು ಫಲ ಬಿಟ್ಬಿಟ್ಟಿದೆ ನಮ್ಮ ಮರಗಳು ಅಂತ ಹೇಳಿದ್ರಂತೆ. ಮತ್ತೆ ಹೋದ ವರ್ಷ ಅಳ್ತಾ ಇದ್ರಿ, ಈ ವರ್ಷ ಇಷ್ಟೊಂದು ಬಿಟ್ಬಿಡಿ ಅಂತ ನಗ್ತಾ ಇದ್ರಿ. ಮಠ ಭಕ್ತರುಗಳದು, ಭಕ್ತರು ಬಂದು ಕೇಳಿದಾಗ ಇಲ್ಲ ಅನ್ಬಾರ್ದು, ಅವ್ರು ಬರ್ತಾರೆ, ಅವ್ರು ಎಳ್ನೀರು ಕುಡಿತಾರೆ, ಹೋಗ್ತಾ ಇರ್ತಾರೆ ಅಂತ ಈ ಮಾತನ್ನ ಹೇಳಿದ ಮಾತಿನ ಸಂದರ್ಭದಲ್ಲಿ ಯಾಕೆ ನೆನಪು ಮಾಡ್ಕೊಂಡೆ ಅಂದ್ರೆ, ಪ್ರೀತಿ ಎಲ್ಲಿರ್ತದೋ ಅಲ್ಲಿ ಬೇಕಾದೆಲ್ಲವೂ ಕೂಡ ಮನೆಗೂ ಬರ್ತದೆ, ಮಠಕ್ಕೂ ಬರ್ತದೆ. ಪ್ರೀತಿ ಇಲ್ಲ ಅಂತ ಕಡೆ ಮನೆಗೂ ಬರೋದಿಲ್ಲ, ಮಠಕ್ಕೂ ಬರೋದಿಲ್ಲ.
ಕಾರ್ಯಕ್ರಮ.
ಗೋರ್ವಂತಂ ಓಂ ಧೋರ್ವದಿ ದೋರ್ವದೋರ್ವಂತಂ ದೋರ್ವದಯ್ಯೋಸ್ಮಾನ್ ದೋರ್ವದಿದಂ ದೋರ್ವಯಂ ವಯಂ ದೋರ್ವಾಮಹ ದಶಾಂಗಂ ಗುಗ್ಗುಲಂ ಲೋಮಂ ಸುಗಂಧಿಂ ಚ ಮನೋಹರಂ ಕಪಿಲಾ.
ಪೋಷಕ ಮಿತ್ರರೇ, ಪತ್ರಕರ್ತ ಮಿತ್ರರೇ, ಮಾನ್ಯರೇ ಮತ್ತು ಮಹಿಳೆಯರೇ, ಈ ದಿನ ಮಕ್ಕಳಿಗೆ ವಿದ್ಯಾಭ್ಯಾಸ ಅಥವಾ ಅಕ್ಷರಾಭ್ಯಾಸ ಮಾಡಿಸುವಂತ.
ಅಷ್ಟೇ ನಮ್ಮ ಜವಾಬ್ದಾರಿ ಅಂತ ನಾವು ಮಕ್ಕಳ ಬಗ್ಗೆ ನಿರ್ಲಕ್ಷ್ಯ ವಹಿಸೋದಲ್ಲ. ಸ್ಕೂಲು ಕಳಿಸ್ಬೇಕು, ಜೊತೆಗೆ ಮನೆಯಲ್ಲಿ ಕಲಿಯುವಂತ ವಾತಾವರಣ ನಿರ್ಮಾಣ ಮಾಡಬೇಕು. ಮಕ್ಕಳಿಗೆ ಕಲಿಯುವಂತ ವಾತಾವರಣ ನಿರ್ಮಾಣ ಮಾಡಿದಾಗ ಮಕ್ಕಳು ಅವರಷ್ಟಕ್ಕೆ ಅವರೇ ಕಲ್ತ್ಕೊಂಡು ಹೋಗ್ತಾರೆ. ನಾವು ನೋಡ್ತೀವಿ, ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಒತ್ತಾಯ ಮಾಡಿ ಸ್ಕೂಲ್ ಕಳಿಸ್ತಾರೆ, ಅದು ಬೇಡ. ಮಕ್ಕಳನ್ನ ಪ್ರೀತಿಯಿಂದ ಶಾಲೆ ಕಳಿಸಿ ಮಗುವಿಗೆ ಸ್ಕೂಲ್ ಬಗ್ಗೆ ಮತ್ತು ಗುರುಗಳ ಬಗ್ಗೆ ಒಳ್ಳೆಯ ಒಂದು ಮನೋಭಾವನೆ ಇರಲಿ. ಆಗ ಮಕ್ಕಳು ಆಡ್ತಾ ನಲಿತಾ ಕುಣಿತಾ ಕಲಿತಾರೆ. ಆಗ ಆ ಮಕ್ಕಳು ಕಲಿತ್ರೆ ನಿಮಗೂ ಕೂಡ ಮತ್ತೆ ನಿಮ್ಮೂರ್ನ ಹೆಸರನ್ನು ಕೂಡ ಮುಂದಕ್ಕೆ ತರ್ತಾರೆ, ಅಥವಾ ಅವ್ರು ಕಲಿತ ಸಂಸ್ಥೆಗೂ ಕೂಡ ಉತ್ತಮವಾದ ಹೆಸರು ತರ್ತಾರೆ. ಆದ್ರಿಂದ ಇವತ್ತೇನು ಅಕ್ಷರಾಭ್ಯಾಸ ಮಾಡಿಸಿದ್ರೆ ನಮ್ಮ ಜೆ ಎನ್ ರಾಮಕೃಷ್ಣ ಗುರುಗಳು ಅವರ ಸಮ್ಮುಖದಲ್ಲಿ ಅಭ್ಯಾಸ ಮಾಡಿಸಿರೋದು ನಿಜವಾಗ್ಲೂ ನಿಮ್ಮ ಮಕ್ಕಳು ಪೂರ್ಣ ಪ್ರಮಾಣದ
ದೇವಿ ಸರಸ್ವತಿ ವಾಜೆ ವಾಜಿನಿ ವದಿ ದೀನಾಮ ವಿತ್ರ್ಯವದು ಆನೋ ದಿಗೋ ಬೃಹದಃ ಪರ್ವತಾದ ಗಂತು ಸರಸ್ವತಿ ವಾಗ್ದೇವ್ಯೈ ನಮಃ. ನೋಡಿ, ಎಂಟು ಬಾರಿ ಓಂ ನಮೋ ಮಹಾಸರಸ್ವತ್ಯೈ ನಮಃ ಅಂತೇಳಿ ಮಕ್ಕಳ ಜೊತೆ ಹೇಳಿಸ್ಬೇಕು. ತಾವು ಕೂಡ ನಾನು ಹೇಳ್ತೀನಿ, ಅದ್ರ ಜೊತೆಗೆ ಸೇರಿಸಿ ಹೇಳಿಸ್ಬೇಕು.
ವಿದ್ಯೆಯಲ್ಲಿ ಪ್ರಥಮವಾಗಿ ನಮ್ಮ ಪೂಜ್ಯ ಗುರುಗಳಾದ ಬಾಲಗಂಗಾಧರ ಸ್ವಾಮೀಜಿ ಅವ್ರನ್ನ ಮನದಲ್ಲಿ ನೆನೆಯುತ್ತಾ.
ಹೌದಾ? ಈ ಲೋಕ ಅಂತಕ್ಕಂಥದ್ದು ಸಾಮಾನ್ಯದಲ್ಲ, ಇದು ಪುಣ್ಯಕ್ಷೇತ್ರ. ಇಲ್ಲಿ ನಾವ್ಯಾರು? ಯಾತ್ರಿಕರು, ಪಿಲಿಗ್ರಿಮ್ಸ್. ಯಾತ್ರಿಕರ ನಾವೆಲ್ಲ ಪುಣ್ಯಕ್ಷೇತ್ರವೇ ಲೋಕ. ನೇಮದಿಂದ ಇರಲಿಕ್ಕೆ ಎಡೆಯುಂಟು ಈ ಛತ್ರದಲ್ಲಿ. ನೇಮದಿಂದ ಅಂದ್ರೆ ಮರ್ಯಾದೆಯಿಂದ, ಮೌಲ್ಯಗಳನ್ನ ಇಟ್ಕೊಂಡು ರೀತಿ ನೀತಿಗಳಿಂದ ಬದುಕಲಿಕ್ಕೆ, ಮೌಲ್ಯ ನೇಮದಿಂದ ಇರಲಿಕ್ಕೆ ಎಡೆಯುಂಟು ಈ ಛತ್ರದಲ್ಲಿ. ರಾತ್ರಿ ಮೂರಾಯಿತು ಹೊರಡು ಎನ್ನಿ ತೆರಳಿದೊಡೆ ಪಾರುಪತ್ಯದವ ಮೆಚ್ಚುವನು ಮಂಕುತಿಮ್ಮ. ಈ ಜಗತ್ತಿಗೆ ಬಂದ ಕಾಲದಲ್ಲಿ ಬದುಕಿನ ನೂರು ವರ್ಷದ ಅವಧಿಯಲ್ಲಿ ಈ ಭೂಮಿಯ ಮೇಲೆ ನಾವೆಲ್ಲರೂ ಕೂಡ ಭಕ್ತಿ, ಶ್ರದ್ಧೆ, ಪ್ರಾಮಾಣಿಕತೆ, ಈ ನೀತಿ ನಿಯಮಗಳನ್ನ ಇಟ್ಕೊಂಡದ್ದೇ ಆದ್ರೆ ಇಲ್ಲಿರೋರ್ಗೂ ಚಂದ ಅನ್ಸುತ್ತೆ, ಓದ್ಮೇಲೂ ಕೂಡ ಅಂತವ್ರಿಗೆ ಜಗತ್ತು ಗೌರವವನ್ನು ಕೊಡುತ್ತೆ. ಇಂತಹ ಸಂಸ್ಕಾರವನ್ನ ಕೊಡ್ತಕ್ಕಂಥವ್ರು ಯಾರಪ್ಪ ಅಂದ್ರೆ ಮಕ್ಕಳಿಗೆ, ನೂರು ವರ್ಷ ಬದುಕುವ ಮಕ್ಕಳಿಗೆ ಸಂಸ್ಕಾರ ಕೊಡ್ತಕ್ಕಂಥವ್ರು ನೀವು ತಾಯಂದಿರು. ಇಂತಹ ತಾಯಂದಿರು ಮಕ್ಕಳಿಗೆ ಸಂಸ್ಕಾರ ಕೊಟ್ಟು ಬೆಳೆಸಿದ್ದೆ ಆದ್ರೆ ಮುಂದೆ ತಾಯಂದ್ರೆ ಇರ್ತಾರೋ ಇರೋದಿಲ್ವೋ? ಆದ್ರೆ ಮಕ್ಕಳು ಮಾತ್ರ ಈ ಜಗತ್ತಿನ ಸ್ವಲ್ಪ ಕಾಲ ಇರೋ ಟೈಮ್ನಲ್ಲಿ ಅಮ್ಮಂದನ್ನ ನೆನೆಸ್ಕೊಳ್ಬೇಕು, ಜಗತ್ತು ಅಮ್ಮಂದನ್ನ ನೆನೆಸ್ಕೊಳ್ಬೇಕು ಅಂದ್ರೆ ತಾಯಂದ್ರು ಬಹು ಮುಖ್ಯ. ಅದಕ್ಕಾಗಿ ಮುಂದೆ ಕುಳಿತಿರ್ತಕ್ಕಂಥ ತಾಯಂದಿರಿಗೆ ಎಲ್ಲರೂ ಕೂಡ ಧನ್ಯವಾದಗಳನ್ನ ಹೇಳಬೇಕು. ಕಾರಣ ಏನಂದ್ರೆ ಅವರ ಸಂಸ್ಕಾರ ಕೊಡ್ತಕ್ಕಂಥವ್ರು, ಅವ್ರು ನಮ್ಮನ್ನ ಜನ್ಮಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವ್ರು. ಅಂತಹ ತಾಯಿಯ ಚೌಡೇಶ್ವರಿ ಅಮ್ಮನ ದೊಡ್ಡ ಹಬ್ಬವನ್ನು ಮಾಡ್ತಾ ಇರ್ತಕ್ಕಂಥ ಈ ಗಳಿಗೆನಲ್ಲಿ ಬೇಡ ಬೇಡ ಅಂದ್ರೂ ಕೂಡ ವಿಜ್ಞಾನ ತಂತ್ರಜ್ಞಾನ ನಮ್ಮ ಮಧ್ಯದಲ್ಲಿ ನುಸುಳ್ತಾ ಇದೆ. ಬೇಕೇ ಬೇಕು, ಬೇಕಾ ಬೇಡ? ವಿಜ್ಞಾನ ತಂತ್ರಜ್ಞಾನ ಬೇಕು. ಮೊಬೈಲ್ ಯಾರಿಗೆ ಬೇಡ? ಟಿವಿಗಳು ಯಾರಿಗೆ ಬೇಡ? ನಾನು ಯೂಸ್ ಮಾಡ್ತಾ ಇರೋ ಮೈಕ್ ಯಾರಿಗೆ ಬೇಡ? ಅಲ್ಲಿ ಹಾಕಿರ್ತಕ್ಕಂಥ ಬೆಳಕು ಯಾರಿಗೆ ಬೇಡ? ಇಲ್ಲಿ ವಿಡಿಯೋ ಮಾಡಿಬಿಟ್ಟು ಅವರ ಟಿವಿಗಳಿಗೆ ಆಗಾಗ್ಲೇನೆ within no time, real time ನಲ್ಲಿ ಕಳಿಸ್ತಾ ಇರ್ತಕ್ಕಂಥ ನ್ಯೂಸ್ ಯಾರಿಗೆ ಬೇಡ? ಎಲ್ಲರಿಗೂ ಬೇಕು. ಆದ್ರೆ ಅದು ಒಂದು ಆಯುಧ. ಆ ಆಯುಧ.
ಒಂದು ದೂರನ್ನು ಹೇಳ್ತಾರೆ, ಸರ್ ಈ ಕಾಲದ ಮಕ್ಕಳು ಬಹಳ ಕಷ್ಟ ಸರ್, ಒಲೆ ಚೇಷ್ಟೆ ಸರ್, ಬಹಳ ತುಂಟರು ಸರ್ ಅಂತ ಹೇಳ್ತಾರೆ. ಅಂದ್ರೆ ನೀವು ನೆನ್ಪಿಟ್ಕೊಳ್ಳಿ, ನಮ್ಮ ಕಾಲದಲ್ಲಿ ಬೆಳೀತಿದ್ದಂಥ ಆ ಪರಿಸರಕ್ಕೆ ಹೋಲಿಕೆ ಮಾಡ್ಕೊಂಡ್ರೆ ಇವತ್ತಿನ ಮಕ್ಕಳು ತುಂಬಾ ಬುದ್ಧಿವಂತರು, ತುಂಬಾ ಜಾಣರು. ಈ ಜನರೇಷನ್ ತುಂಬಾ ಮುಂದುವರೆದಿದೆ. ನಮ್ಗೆ ಹತ್ತನೇ ತರಗತಿಗೆ ಬಂದರೂ ಕೂಡ ಹೇಗ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಪರಿಜ್ಞಾನ ನಮ್ಗಿರ್ಲಿಲ್ಲ. ಆದ್ರೆ ಇವತ್ತಿನ ಒಂದು ಎಲ್ ಕೆ ಜಿ ಮಗುಗೆ ನೀವೇನಾದ್ರು ಅಳು ಸ್ಟಾರ್ಟ್ ಆಗುತ್ತೆ ಅಂದ್ರೆ ಮೊಬೈಲ್ ಕೊಟ್ಟರೆ ಸಾಕು, ವಿತ್ ಇನ್ ಸೆಕೆಂಡ್ ನಿಲ್ಲಿಸ್ಬಿಡುತ್ತೆ. ಇದ್ರ ಜೊತೆಗೆ ಇನ್ನೂ ಮುಂದುವರೆದ್ರೆ ಬಹುಶಃ ಆ ಮಗು ನಿಮ್ಮ ಮೊಬೈಲ್ ಆಪರೇಟ್ ಮಾಡೋದು ನಿಮಗೆ ಬರೋದಿಲ್ಲ ಎಷ್ಟೋ ಸಂದರ್ಭದಲ್ಲಿ. ಅಷ್ಟು ಜನರೇಷನ್ ಬೆಳೆದಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಇಂತಹ ವಿಶಿಷ್ಟವಾದ ಕಾರ್ಯಕ್ರಮವನ್ನು ಮಾಡೋದ್ರ ಜೊತೆಗೆ ಮಕ್ಕಳಿಗೆ ಒಂದು ಸಂಸ್ಕೃತಿಯನ್ನ, ಸಂಸ್ಕಾರವನ್ನ ನಾವು ಕೊಡಬೇಕು ಅನ್ನೋ ಮಾತನ್ನು ಹೇಳ್ತಾ, ಬಹುಶಃ ಎಲ್ಲ ಪೋಷಕರು ಇವತ್ತು ಭಾಗವಹಿಸಿದ್ರಿ, ಈ ಪೂಜೆನಲ್ಲಿ ನೀವು ಭಾಗವಹಿಸಿದ್ರಿ, ನೋಡಿದ್ರಿ, ಇದು ಹೇಗಿದೆ ಅನ್ನೋದ್ರ ಬಗ್ಗೆ ಒಂದು ಅರಿವಾಗಿದೆ. ಇದಾದ ಕ್ಷಣ ಮನೆಯಲ್ಲಿ ಮಕ್ಕಳುಗಳನ್ನ ಗೋವಿಂದಯ್ಯ ಸಾಹೇಬ್ರು ಅದಕ್ಕೆ ಚೆನ್ನಾಗಿ ಹೇಳಿದ್ರು, ಶಾಲೆ ಫೀಸ್ ಕಟ್ಟಿದ್ವಿ, ಶಾಲೆ ಕಳಿಸಿದ್ವಿ, ಅದು ಮೇಡಮ್ ಕೆಲಸ, ಮ್ಯಾನೇಜ್ಮೆಂಟ್ ಕೆಲಸ ಅಂತ ಅನ್ನೋ ಪರಿಸ್ಥಿತಿ ಆಗ್ಬಾರ್ದು. ನಮ್ಗೆ ಹತ್ತು ಗಂಟೆಗೆ ಮಗು ಬರುತ್ತೆ, ಸಂಜೆ ನಾಲ್ಕು ಗಂಟೆಗೆ ನಿಮ್ಮ ಮನೆ ಕಳಿಸ್ಬಿಡ್ತೀವಿ. ಆದ್ರೆ ಹೆಚ್ಚು ಸಮಯ ಮಗು ಇರೋದು ನಿಮ್ಮ ಹತ್ರ. ಮಗು ಏನ್ ಕಲಿತು ಇವತ್ತು, ಏನ್ ಮಾಡಿದೆ, ಏನ್ ಅಭ್ಯಾಸ ಆಯ್ತು, ಅಥವಾ ಏನ್ ಮುಂದಿನ ದಿನಗಳಲ್ಲಿ ಹೋಮ್ವರ್ಕ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಅಟ್ಲೀಸ್ಟ್ ಒಂದು ಸಣ್ಣ ಜ್ಞಾನ ನಿಮ್ಗೆ ಇದ್ಬಿಟ್ರೆ ಮಗುವಿನ ಸರ್ವತೋಮುಖ ಬೆಳವಣಿಗೆಯನ್ನ ನಾವು ಹೆಚ್ಚು ಬೆಳೆಸಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಮಾತನ್ನು ಹೇಳ್ತಾ, ಎಲ್ಲ ಪೋಷಕರು ಕೂಡ ನಿಮ್ ನಿಮ್ಮ ಮಕ್ಕಳ ಬಗ್ಗೆ ಕೇರ್ ಇಟ್ಕೊಳ್ಳಿ. ಬರೀ ಶಾಲೆ ಕಟ್ ಫೀಸ್ ಕಟ್ಟಿದ ತಕ್ಷಣ ನಮಗೆ ತೃಪ್ತಿ ಆಗೋದಿಲ್ಲ, ಇದು ಫಾಲೋ ಅಪ್ ಆಗ್ಬೇಕು. ಎಷ್ಟು ಕಲ್ತಿದ್ದಾನೆ, ಎಷ್ಟು ಬಿಟ್ಟಿದ್ದಾನೆ. ಒಂದ್ ವೇಳೆ ಆ ಮಗು ಒಂದು ವಾರ ಆದ್ರೂ ಏನು ಕಲಿಲ್ಲ ಅಂದ್ರೆ ತಕ್ಷಣ ನೀವು ಬಂದು ಆ ಮೇಡಮ್ ಕೇಳ್ಬೇಕು ಅಥವಾ ಹೆಡ್ ಆಫ್ ಇನ್ಸ್ಟಿಟ್ಯೂಷನ್ ಕೇಳ್ಬೇಕು, ನೋಡಿ ಮೇಡಮ್ ಇಷ್ಟು ದಿವಸ ಆಗಿದೆ, ಯಾಕೋ ನಮಗೆ ಕಲಿತಾ ಇಲ್ಲ, ಬಹುಶಃ ಏನಾಗಿದೆ ಹೇಳಿ ಅಂತ ಹೇಳಿ. ಆವಾಗ ಅವರು ನಿಮ್ ಜೊತೆ ಕೈ ಜೋಡಿಸ್ತಾರೆ, ನೀವು ಕೂಡ ಮನೆಯಲ್ಲಿ ಅಭ್ಯಾಸಶೀಲರಾಗಬೇಕು ಅನ್ನೋ ಮಾತನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿಶೇಷವಾದ ಈ ಕಾರ್ಯಕ್ರಮದಲ್ಲಿ ನಮಗೆಲ್ಲ ಅನುಮತಿ ಕೊಟ್ಟಿದ್ರಿಂದ ಬಹುಶಃ ನಾನು ಗೋವಿಂದ ಸಾಹೇಬ್ರಿಗೆ ಒಂದು ಕೃತಜ್ಞತೆಯನ್ನು ಹೇಳಲೇಬೇಕು. ಬಹುಶಃ ಅವ್ರಿಗೆ ಇವತ್ತು ರಜೆ ಇಲ್ಲ, ನೆನಪಿರ್ಲಿ. ನಾನು ಸುಮ್ಮನೆ ಅವ್ರಿಗೆ ಫೋನ್ ಮಾಡಿದಾಗ ಒಂದು ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಹೇಳಿದೆ. ಯಾಕೆ ಅಂತ ಹೇಳಿದ್ರೆ, ನಾನು ಒಂದೊಂದು ಕಡೆಗೆ ಒಬ್ಬೊಬ್ಬ ಗೆಸ್ಟನ್ನು ಕರೆಸ್ತಾ ಇದ್ದೆ. ನೆನ್ನೆಗೆ ನಾನು ಚಂದ್ರಪ್ಪ ಕರೆಸಿದ್ದೆ, ಹಾಸ್ಯ ಕಲಾವಿದನ. ಇನ್ನೊಂದು ದಿವಸಕ್ಕೆ ಹನುಮಂತನ್ ಕರೆಸಿದ್ದೆ. ನಿಮ್ಗೆ ಗೊತ್ತಿಲ್ಲ, ಕುರಿ ಕಾಯ್ತಿದ್ದಂತ ಹನುಮಂತ ಹಾವೇರಿ ಹುಡುಗ, ಅವನನ್ನ ಪೋಷಕರ ಮುಂದೆ ಕರೆದು ಒಂದು ನಾಲ್ಕು ಮಾತಾಡಿಸ್ದೆ. ಯಾಕೆ ಈ ತರ ನಾನು ಕರೆಸ್ದೆ ಅಂತ ಹೇಳಿದ್ರೆ, ಅವನು ಯಾವ ಶಾಲೆಗೆ ಹೋಗ್ಲಿಲ್ಲ, ಹುಟ್ಟುವಾಗ್ಲೇ ಕುರಿ ಕಾಯಕ್ ಹೋದನು. ಕುರಿ ಕಾಯ್ತಾ ಕಾಯ್ತಾ ಹಾಡು ಹೇಳಕ್ ಶುರು ಮಾಡಿದನು. ಹಾಡು ಹೇಳ್ತಾ ಹೇಳ್ತಾ ಯಾರು ಹೇಳಿದ್ರು, ಉದಯ ಟಿವಿಗೆ ಹೋಗು, ನಿನ್ಗೆ ಒಳ್ಳೆ ಅವಕಾಶ ಇದೆ ಅಂತಂದ್ರು. ಅಲ್ಲಿಗೋದ. ಇವತ್ತು ಅವನು.
ಮೇಲೆ ಆ ಹೂ ಮತ್ತು ಅಕ್ಷತೆಯನ್ನ ಹಾಕಿ ಮಹಾಗಂ ಗಣಪತಿ ದೇವತಾಭ್ಯಾಂ.